ಇನ್ನು ಮಡಿಕೇರಿಯಲ್ಲಿಯೂ ಕೂಡ ಬಸ್ ಇಲ್ಲದೆ ಜನರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪರಿಣಾಮವಾಗಿ ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನ ಅನಿವಾರ್ಯವಾಗಿ ಮಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಪರ್ಯಾಯವಾಗಿ ಈಗ ಖಾಸಗಿ ಬಸ್ಗಳನ್ನು ರಸ್ತೆಗಿಳಿಸುವಂತಹ ಕೆಲಸ ಸಾರಿಗೆ ಇಲಾಖೆ ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನ ಮಾಡಿದೆ. KSRTC ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳು ಓಡಾಡ್ತಾ ಇರೋದು. ಮಂಗಳೂರು, ಸುಳ್ಯ, ಕುಶಾಲನಗರ ಕಡೆಗೆ ಖಾಸಗಿ ಬಸ್ಗಳ ಸಂಚಾರ ಸಾರಿಗೆ ಬಸ್ ನಿಲ್ದಾಣದಿಂದ. ಸಾರಿಗೆ ಬಸ್ಗಳಂತೂ ರಸ್ತೆಗಿಳಿದಿಲ್ಲ. ಮಡಿಕೇರಿಯಲ್ಲಿ ಬಸ್ ಇಲ್ಲದೆ ಪ್ರಯಾಣಿಕರು ಈ ರೀತಿ ಪರದಾಡ್ತಾ ಇದ್ದಾರೆ. ಮುಷ್ಕರದ ಬಿಸಿ ಮಡಿಕೇರಿಯಲ್ಲಂತೂ ತಟ್ಟಿದೆ. ಪರಿಣಾಮ ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನ ಸಾರಿಗೆ ಇಲಾಖೆ ಮಾಡಿದೆ. KSRTC ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳು ಓಡಾಡ್ತಾ ಇದೆ ನೋಡಿ. ಮಂಗಳೂರು, ಸುಳ್ಯ, ಕುಶಾಲನಗರ ಕಡೆಗೆ ಬಸ್ ಸಂಚಾರ, ಖಾಸಗಿ ಬಸ್ ಸಂಚಾರ, ಸಾರಿಗೆ ಬಸ್ ಇಲ್ಲ.
ಸಾಕಷ್ಟು ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆರ್ ಟಿ ಅವರು ಈಗ ಸಹ ನಾವು republic kannada ಕ್ಕೆ ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ. ಅಂದ್ರೆ ಸುಮಾರು ಮೂವತ್ತು ಬಸ್ಗಳನ್ನು ವ್ಯವಸ್ಥೆ ಮಾಡಿದೀವಿ ಅಂತ ಹೇಳುವಂತದ್ದು. ಅಂದ್ರೆ ಈ KSRTC ಬಸ್ಗಳು ಕೆಲವೊಂದು ಮಾತ್ರ ಸ್ಥಳೀಯವಾಗಿ ಓಡಾಟ ಮಾಡ್ತಾ ಇರುವಂತದ್ದು, ಉಳಿದವರಿಗೆ ತೀವ್ರ ಸಮಸ್ಯೆ ಆಗ್ತಿದೆ. ಈಗ ನೀವು ನೋಡ್ಬೋದು ಇಲ್ಲಿ ಖಾಸಗಿ ಬಸ್ಗಳು KSRTC ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳ ವ್ಯವಸ್ಥೆ ಮಾಡಿರುವಂತದ್ದು. ಅಂದ್ರೆ ಎಲ್ಲದಕ್ಕೂ ರೆಡಿಯಾಗಿದ್ದೀವಿ ಅಂತ ಹೇಳುವಂತ ತೋರಿಸಲಿಕ್ಕಾಗಿ ಈ ರೀತಿ ಮಾಡಿದ್ದಾರೆ. ಅಂದ್ರೆ ಎಲ್ಲ ಸಿಬ್ಬಂದಿಗಳೇನಿದ್ದಾರೆ, ನಿರ್ವಾಹಕರಿರ್ಬೋದು, ಚಾಲಕರಿರ್ಬೋದು, ಎಲ್ಲರೂ ಇಲ್ಲಿ ಸುಮ್ಮನೆ ರಜೆ ಹಾಕಿ ಹೋಗಿರುವಂತದ್ದು. ಮತ್ತೆ ಸಾಕಷ್ಟು ಬಸ್ಗಳನ್ನು ಬಿಡ್ತಾ ಇಲ್ಲ ಈ ರೀತಿ. ಇನ್ನು ಇಲ್ಲಿ ಬಸ್ಗಳು ಯಾವ ಸಮಸ್ಯೆ ಆಗಿದೆ ಬಸ್ ಇಲ್ಲದೆ ಅಂತ ಹೇಳುವಂತದ್ದು ಮಾತಾಡಿಸುವಂತ ಪ್ರಯತ್ನ ಮಾಡ್ತೇವೆ. ಸರ್, ಎಲ್ಲಿಗೆ ಹೊರಟ್ರಿ ನೀವು?
ಮಂಗಳೂರು, ಮಂಗಳೂರು, ಮಂಗಳೂರು. ಇಲ್ಲ, ಇದು ಪುತ್ತೂರು ಸನ್ ಪುತ್ತೂರು ತನಕ ಮಾತ್ರ ಇದು. ಹಾ, ಹೌದೌದು. ಇವತ್ತು ಬೆಳಿಗ್ಗೆ ಇವತ್ತಿನಿಂದ ಮಂಗಳೂರಿಗೆ ಹೋಗ್ಬೇಕು. ಪುತ್ತೂರಿಗೆ ತನಕ ಹೋಗಿ ಆಮೇಲೆ ಬೇರೆ ಬಸ್ಸಲ್ಲಿ ಹೋಗ್ಬೇಕು ಅಷ್ಟೇ. ಅಲ್ಲಿಂದ ಪ್ರೈವೇಟ್ ಬಸ್ ಉಂಟಷ್ಟೇ.
strike ಮಾಡೋದು ಸರಿ, ಅವರಿಗೆ ಕೊಡೋದನ್ನ ಕೊಡ್ಬೇಕಲ್ಲ.
ಅಂದ್ರೆ ಸಾಕಷ್ಟು ಪ್ರಯಾಣಿಕರು ಈಗ ಮಂಗಳೂರಿಗೆ, ಪುತ್ತೂರು ಕಡೆ ಹೋಗುವವರು ಖಾಸಗಿ ಬಸ್ಗೆ ಹತ್ತಿದ್ದಾರೆ. ಅಂದ್ರೆ ಖಾಸಗಿ ಬಸ್ ಇಂದ ಸುಳ್ಯದವರೆಗೆ ಹೋಗ್ತಾರೆ, ಸುಳ್ಯದಿಂದ ಆ ಕಡೆ ಮಂಗಳೂರಿಗೆ ಬೇರೆ ಬಸ್ ಸಿಗುತ್ತಾ ನೋಡುವ ಅಂತ ಹೇಳುವಂತದ್ದು. ಮತ್ತೆ ಇಲ್ಲಿ ಕೂಡ ಸಾಕಷ್ಟು ಲೋಕಲ್ ಆಗಿ ಓಡಾಡ್ಲಿಕ್ಕೆ ಇರುವಂತದ್ದು, ಮೈಸೂರು ಕಡೆ ಇರುವಂತದ್ದು, ಹುಣಸೂರು ಕಡೆ ಇರುವಂತದ್ದು, ಈ ರೀತಿ ಈ ಬಸ್ಗಳ ವ್ಯವಸ್ಥೆ ಮಾಡಿರುವಂತದ್ದು. ಜನರು ಬಂದಾಗೆ ಬಂದಾಗೆ ಅವರು ಈ ಬಸ್ಸಲ್ಲಿ ಹತ್ತಿ ಹೋಗುವಂತದ್ದು. ಅಂದ್ರೆ ಸಾರಿಗೆ ಇಲಾಖೆಯಿಂದ ಎಲ್ಲ ವ್ಯವಸ್ಥೆಯನ್ನು ಮಾಡಿರುವಂತದ್ದು. ಅಂದ್ರೆ ಈ KSRTC ಬಸ್ ನೌಕರ ಮುಷ್ಕರ ಇದು ಇವತ್ತು ಮಾತ್ರ ಎಷ್ಟು ದಿವಸ ನಡೀತಾ ಅಂತ ಗೊತ್ತಾಗಲ್ಲ. ಅದರಿಂದ ಎಲ್ಲಾ ವ್ಯವಸ್ಥೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic kannada, ಕೊಡಗು.
ಇನ್ನು ಮಡಿಕೇರಿಯಲ್ಲಿಯೂ ಕೂಡ ಬಸ್ ಇಲ್ಲದೆ ಜನರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪರಿಣಾಮವಾಗಿ ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನ ಅನಿವಾರ್ಯವಾಗಿ ಮಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಪರ್ಯಾಯವಾಗಿ ಈಗ ಖಾಸಗಿ ಬಸ್ಗಳನ್ನು ರಸ್ತೆಗಿಳಿಸುವಂತಹ ಕೆಲಸ ಸಾರಿಗೆ ಇಲಾಖೆ ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನ ಮಾಡಿದೆ. KSRTC ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳು ಓಡಾಡ್ತಾ ಇರೋದು. ಮಂಗಳೂರು, ಸುಳ್ಯ, ಕುಶಾಲನಗರ ಕಡೆಗೆ ಖಾಸಗಿ ಬಸ್ಗಳ ಸಂಚಾರ ಸಾರಿಗೆ ಬಸ್ ನಿಲ್ದಾಣದಿಂದ.
ಸಾರಿಗೆ ಬಸ್ಗಳಂತೂ ರಸ್ತೆಗಿಳಿದಿಲ್ಲ. ಮಡಿಕೇರಿಯಲ್ಲಿ ಬಸ್ ಇಲ್ಲದೆ ಪ್ರಯಾಣಿಕರು ಈ ರೀತಿ ಪರದಾಡ್ತಾ ಇದ್ದಾರೆ. ಮುಷ್ಕರದ ಬಿಸಿ ಮಡಿಕೇರಿಯಲ್ಲಂತೂ ತಟ್ಟಿದೆ. ಪರಿಣಾಮ ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನ ಸಾರಿಗೆ ಇಲಾಖೆಯೇ ಮಾಡಿದೆ. KSRTC ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳು ಓಡಾಡ್ತಾ ಇದೆ ನೋಡಿ. ಮಂಗಳೂರು, ಸುಳ್ಯ, ಕುಶಾಲನಗರ ಕಡೆಗೆ ಬಸ್ ಸಂಚಾರ, ಖಾಸಗಿ ಬಸ್ ಸಂಚಾರ, ಸಾರಿಗೆ ಬಸ್ ಇಲ್ಲ.
ಸಾಕಷ್ಟು ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆರ್ ಟಿ ಅವರು ಈಗ ಸಹ republic kannada ಕ್ಕೆ ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ. ಅಂದ್ರೆ ಸುಮಾರು ಮೂವತ್ತು ಬಸ್ಗಳನ್ನು ವ್ಯವಸ್ಥೆ ಮಾಡಿದೀವಿ ಅಂತ ಹೇಳುವಂತದ್ದು. ಅಂದ್ರೆ ಈ KSRTC ಬಸ್ಗಳು ಕೆಲವೊಂದು ಮಾತ್ರ ಸ್ಥಳೀಯವಾಗಿ ಓಡಾಟ ಮಾಡ್ತಾ ಇರುವಂತದ್ದು, ಉಳಿದವರಿಗೆ ತೀವ್ರ ಸಮಸ್ಯೆ ಆಗ್ತಿದೆ. ಈಗ ನೀವು ನೋಡ್ಬೋದು ಇಲ್ಲಿ ಖಾಸಗಿ ಬಸ್ಗಳು KSRTC ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳ ವ್ಯವಸ್ಥೆ ಮಾಡಿರುವಂತದ್ದು. ಅಂದ್ರೆ ಎಲ್ಲದಕ್ಕೂ ರೆಡಿಯಾಗಿದ್ದೀವಿ ಅಂತ ಹೇಳುವಂತ ತೋರಿಸಲಿಕ್ಕಾಗಿ ಈ ರೀತಿ ಮಾಡಿದ್ದಾರೆ. ಅಂದ್ರೆ ಎಲ್ಲ ಸಿಬ್ಬಂದಿಗಳೇನಿದ್ದಾರೆ, ನಿರ್ವಾಹಕರಿರ್ಬೋದು, ಚಾಲಕರಿರ್ಬೋದು, ಎಲ್ಲರೂ ಇಲ್ಲಿ ಸುಮ್ಮನೆ ರಜೆ ಹಾಕಿ ಹೋಗಿರುವಂತದ್ದು. ಮತ್ತೆ ಸಾಕಷ್ಟು ಬಸ್ಗಳನ್ನು ಬಿಡ್ತಾ ಇಲ್ಲ ಈ ರೀತಿ. ಇನ್ನು ಇಲ್ಲಿ ಬಸ್ಗಳು ಯಾವ ರೀತಿ ಸಮಸ್ಯೆ ಆಗಿದೆ ಬಸ್ ಇಲ್ಲದೆ ಅಂತ ಹೇಳುವಂತದ್ದು ಮಾತಾಡಿಸುವಂತ ಪ್ರಯತ್ನ ಮಾಡ್ತೇವೆ. ಸರ್, ಎಲ್ಲಿಗೆ ಹೊರಟ್ರೆ ನೀವು?
ಮಂಗಳೂರು, ಮಂಗಳೂರು, ಮಂಗಳೂರು. ಇಲ್ಲ, ಇದು ಪುತ್ತೂರು ಪುತ್ತೂರು ತನಕ ಮಾತ್ರ ಇದು. ಹ ಹೌದೌದು. ಇವತ್ತು ಬೆಳಿಗ್ಗೆ ಇವತ್ತಿನಿಂದ ಮಂಗಳೂರಿಗೆ ಹೋಗ್ಬೇಕು, ಪುತ್ತೂರಿಗೆ ತನಕ ಹೋಗಿ ಆಮೇಲೆ ಬೇರೆ ಬಸ್ಸಲ್ಲಿ ಹೋಗ್ಬೇಕು ಅಷ್ಟೇ. ಅಲ್ಲಿಂದ ಪ್ರೈವೇಟ್ ಬಸ್ ಉಂಟಷ್ಟೇ.
strike ಮಾಡೋದು ಸರಿ, ಅವರಿಗೆ ಕೊಡೋದನ್ನ ಕೊಡ್ಬೇಕಲ್ಲ.
ಅಂದ್ರೆ ಸಾಕಷ್ಟು ಪ್ರಯಾಣಿಕರು ಈಗ ಮಂಗಳೂರಿಗೆ, ಪುತ್ತೂರು ಕಡೆ ಹೋಗುವವರು ಖಾಸಗಿ ಬಸ್ಗೆ ಹತ್ತಿದ್ದಾರೆ. ಅಂದ್ರೆ ಖಾಸಗಿ ಬಸ್ ಇಂದ ಸುಳ್ಯದವರೆಗೆ ಹೋಗ್ತಾರೆ, ಸುಳ್ಯದಿಂದ ಆ ಕಡೆ ಮಂಗಳೂರಿಗೆ ಬೇರೆ ಬಸ್ ಸಿಗುತ್ತಾ ನೋಡುವ ಅಂತ ಹೇಳುವಂತದ್ದು. ಮತ್ತೆ ಇಲ್ಲಿ ಕೂಡ ಸಾಕಷ್ಟು ಲೋಕಲ್ ಆಗಿ ಓಡಾಡ್ಲಿಕ್ಕೆ ಇರುವಂತದ್ದು, ಮೈಸೂರು ಕಡೆ ಇರುವಂತದ್ದು, ಹುಣಸೂರು ಕಡೆ ಇರುವಂತದ್ದು, ಈ ರೀತಿ ಈ ಬಸ್ಗಳ ವ್ಯವಸ್ಥೆ ಮಾಡಿರುವಂತದ್ದು. ಜನರು ಬಂದಾಗೆ ಬಂದಾಗೆ ಅವರು ಈ ಬಸ್ಸಲ್ಲಿ ಹತ್ತಿ ಹೋಗುವಂತದ್ದು. ಅಂದ್ರೆ ಸಾರಿಗೆ ಇಲಾಖೆಯಿಂದ ಎಲ್ಲ ವ್ಯವಸ್ಥೆಯನ್ನು ಮಾಡಿರುವಂತದ್ದು. ಅಂದ್ರೆ ಈ KSRTC ಬಸ್ ನೌಕರ ಮುಷ್ಕರ ಇದು ಇವತ್ತು ಮಾತ್ರ ಎಷ್ಟು ದಿವಸ ನಡೀತಾ ಅಂತ ಗೊತ್ತಾಗಲ್ಲ. ಅದರಿಂದ ಎಲ್ಲಾ ವ್ಯವಸ್ಥೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic kannada, ಕೊಡಗು.
ಇನ್ನು ಮಡಿಕೇರಿಯಲ್ಲಿಯೂ ಕೂಡ ಬಸ್ ಇಲ್ಲದೆ ಜನರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪರಿಣಾಮವಾಗಿ ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನ ಅನಿವಾರ್ಯವಾಗಿ ಮಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಪರ್ಯಾಯವಾಗಿ ಈಗ ಖಾಸಗಿ ಬಸ್ಗಳನ್ನು ರಸ್ತೆಗಿಳಿಸುವಂತಹ ಕೆಲಸ ಸಾರಿಗೆ ಇಲಾಖೆ ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನ ಮಾಡಿದೆ. KSRTC ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳು ಓಡಾಡ್ತಾ ಇರೋದು. ಮಂಗಳೂರು, ಸುಳ್ಯ, ಕುಶಾಲನಗರ ಕಡೆಗೆ ಖಾಸಗಿ ಬಸ್ಗಳ ಸಂಚಾರ ಸಾರಿಗೆ ಬಸ್ ನಿಲ್ದಾಣದಿಂದ. ಸಾರಿಗೆ ಬಸ್ಗಳಂತೂ ರಸ್ತೆಗಿಳಿದಿಲ್ಲ. ಮಡಿಕೇರಿಯಲ್ಲಿ ಬಸ್ ಇಲ್ಲದೆ ಪ್ರಯಾಣಿಕರು ಈ ರೀತಿ ಪರದಾಡ್ತಾ ಇದ್ದಾರೆ. ಮುಷ್ಕರದ ಬಿಸಿ ಮಡಿಕೇರಿಯಲ್ಲಂತೂ ತಟ್ಟಿದೆ. ಪರಿಣಾಮ ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನ ಸಾರಿಗೆ ಇಲಾಖೆಯೇ ಮಾಡಿದೆ. KSRTC ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳು ಓಡಾಡ್ತಾ ಇದೆ ನೋಡಿ. ಮಂಗಳೂರು, ಸುಳ್ಯ, ಕುಶಾಲನಗರ ಕಡೆಗೆ ಬಸ್ ಸಂಚಾರ, ಖಾಸಗಿ ಬಸ್ ಸಂಚಾರ, ಸಾರಿಗೆ ಬಸ್ ಇಲ್ಲ.
ಸಾಕಷ್ಟು ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆರ್ ಟಿ ಅವರು ಈಗ ಸಹ republic kannada ಕ್ಕೆ ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ. ಅಂದ್ರೆ ಸುಮಾರು ಮೂವತ್ತು ಬಸ್ಗಳನ್ನು ವ್ಯವಸ್ಥೆ ಮಾಡಿದೀವಿ ಅಂತ ಹೇಳುವಂತದ್ದು. ಅಂದ್ರೆ ಈ KSRTC ಬಸ್ಗಳು ಕೆಲವೊಂದು ಮಾತ್ರ ಸ್ಥಳೀಯವಾಗಿ ಓಡಾಟ ಮಾಡ್ತಾ ಇರುವಂತದ್ದು, ಉಳಿದವರಿಗೆ ತೀವ್ರ ಸಮಸ್ಯೆ ಆಗ್ತಿದೆ. ಈಗ ನೀವು ನೋಡ್ಬೋದು ಇಲ್ಲಿ ಖಾಸಗಿ ಬಸ್ಗಳು KSRTC ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳ ವ್ಯವಸ್ಥೆ ಮಾಡಿರುವಂತದ್ದು. ಅಂದ್ರೆ ಎಲ್ಲದಕ್ಕೂ ರೆಡಿಯಾಗಿದ್ದೀವಿ ಅಂತ ಹೇಳುವಂತ ತೋರಿಸಲಿಕ್ಕಾಗಿ ಈ ರೀತಿ ಮಾಡಿದ್ದಾರೆ. ಅಂದ್ರೆ ಎಲ್ಲ ಸಿಬ್ಬಂದಿಗಳಿಂದರೆ ನಿರ್ವಾಹಕರಿರ್ಬೋದು, ಚಾಲಕರಿರ್ಬೋದು, ಎಲ್ಲರೂ ಇಲ್ಲಿ ಸುಮ್ಮನೆ ರಜೆ ಹಾಕಿ ಹೋಗಿರುವಂತದ್ದು. ಮತ್ತೆ ಸಾಕಷ್ಟು ಬಸ್ಗಳನ್ನು ಬಿಡ್ತಾ ಇಲ್ಲ ಈ ರೀತಿ. ಇನ್ನು ಇಲ್ಲಿ ಬಸ್ಗಳು ಯಾವ ರೀತಿ ಸಮಸ್ಯೆ ಆಗಿದೆ ಬಸ್ ಇಲ್ಲದೆ ಅಂತ ಹೇಳುವಂತದ್ದು ಮಾತಾಡಿಸುವಂತ ಪ್ರಯತ್ನ ಮಾಡ್ತೇವೆ. ಸರ್, ಎಲ್ಲಿಗೆ ಹೊರಟ್ರಿ ನೀವು?
ಮಂಗಳೂರು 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 ಇಲ್ಲ, ಇದು ಪುತ್ತೂರು ಪುತ್ತೂರು ತನಕ ಮಾತ್ರ ಇದು. ಹಾ, ಹೌದೌದು. ಇವತ್ತು ಬೆಳಿಗ್ಗೆ ಇವತ್ತಿನ ಮಂಗಳೂರಿಗೆ ಹೋಗ್ಬೇಕು, ಪುತ್ತೂರಿಗೆ ತನಕ ಹೋಗಿ ಆಮೇಲೆ ಬೇರೆ ಬಸ್ಸಲ್ಲಿ ಹೋಗ್ಬೇಕು ಅಷ್ಟೇ. ಅಲ್ಲಿಂದ ಪ್ರೈವೇಟ್ ಬಸ್ ಉಂಟಷ್ಟೇ.
strike ಮಾಡೋದು ಸರಿ, ಅವರಿಗೆ ಕೊಡೋದನ್ನ ಕೊಡ್ಬೇಕಲ್ಲ.
ಅಂದ್ರೆ ಸಾಕಷ್ಟು ಪ್ರಯಾಣಿಕರು ಈಗ ಮಂಗಳೂರಿಗೆ ಪುತ್ತೂರು ಕಡೆ ಹೋಗುವವರು ಖಾಸಗಿ ಬಸ್ಗೆ ಹತ್ತಿದ್ದಾರೆ. ಅಂದ್ರೆ ಖಾಸಗಿ ಬಸ್ ಇಂದ ಸುಳ್ಯದವರೆಗೆ ಹೋಗ್ತಾರೆ, ಸುಳ್ಯದಿಂದ ಆ ಕಡೆ ಮಂಗಳೂರಿಗೆ ಬೇರೆ ಬಸ್ ಸಿಗುತ್ತಾ ನೋಡುವ ಅಂತ ಹೇಳುವಂತದ್ದು. ಮತ್ತೆ ಇಲ್ಲಿ ಕೂಡ ಸಾಕಷ್ಟು ಲೋಕಲ್ ಆಗಿ ಓಡಾಡ್ಲಿಕ್ಕೆ ಇರುವಂತದ್ದು, ಮೈಸೂರು ಕಡೆ ಇರುವಂತದ್ದು, ಹುಣಸೂರು ಕಡೆ ಇರುವಂತದ್ದು, ಈ ರೀತಿ ಈ ಬಸ್ಗಳ ವ್ಯವಸ್ಥೆ ಮಾಡಿರುವಂತದ್ದು. ಜನರು ಬಂದಾಗೆ ಬಂದಾಗೆ ಅವರು ಈ ಬಸ್ಸಲ್ಲಿ ಹತ್ತಿ ಹೋಗುವಂತದ್ದು. ಅಂದ್ರೆ ಸಾರಿಗೆ ಇಲಾಖೆಯಿಂದ ಎಲ್ಲ ವ್ಯವಸ್ಥೆಯನ್ನು ಮಾಡಿರುವಂತದ್ದು. ಅಂದ್ರೆ ಈ KSRTC ಬಸ್ ನೌಕರ ಮುಷ್ಕರ ಇದು ಇವತ್ತು ಮಾತ್ರ ಎಷ್ಟು ದಿವಸ ನಡೀತಾ ಅಂತ ಗೊತ್ತಾಗಲ್ಲ. ಅದರಿಂದ ಎಲ್ಲಾ ವ್ಯವಸ್ಥೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಿದೆ. ಕ್ಯಾಂಪಸ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic kannada, ಕೊಡಗು.
ಇನ್ನು ಮಡಿಕೇರಿಯಲ್ಲಿಯೂ ಕೂಡ ಬಸ್ ಇಲ್ಲದೆ ಜನರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪರಿಣಾಮವಾಗಿ ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನ ಅನಿವಾರ್ಯವಾಗಿ ಮಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಪರ್ಯಾಯವಾಗಿ ಈಗ ಖಾಸಗಿ ಬಸ್ಗಳನ್ನು ರಸ್ತೆಗಿಳಿಸುವಂತಹ ಕೆಲಸ ಸಾರಿಗೆ ಇಲಾಖೆ ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನ ಮಾಡಿದೆ. KSRTC ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳು ಓಡಾಡ್ತಾ ಇರೋದು. ಮಂಗಳೂರು, ಸುಳ್ಯ, ಕುಶಾಲನಗರ ಕಡೆಗೆ ಖಾಸಗಿ ಬಸ್ಗಳ ಸಂಚಾರ ಸಾರಿಗೆ ಬಸ್ ನಿಲ್ದಾಣದಿಂದ. ಸಾರಿಗೆ ಬಸ್ಗಳಂತೂ ರಸ್ತೆಗಿಳಿದಿಲ್ಲ. ಮಡಿಕೇರಿಯಲ್ಲಿ ಬಸ್ ಇಲ್ಲದೆ ಪ್ರಯಾಣಿಕರು ಈ ರೀತಿ ಪರದಾಡ್ತಾ ಇದ್ದಾರೆ. ಮುಷ್ಕರದ ಬಿಸಿ ಮಡಿಕೇರಿಯಲ್ಲಂತೂ ತಟ್ಟಿದೆ. ಪರಿಣಾಮ ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನ ಸಾರಿಗೆ ಇಲಾಖೆಯೇ ಮಾಡಿದೆ. KSRTC ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳು ಓಡಾಡ್ತಾ ಇದೆ ನೋಡಿ. ಮಂಗಳೂರು, ಸುಳ್ಯ, ಕುಶಾಲನಗರ ಕಡೆಗೆ ಬಸ್ ಸಂಚಾರ, ಖಾಸಗಿ ಬಸ್ ಸಂಚಾರ, ಸಾರಿಗೆ ಬಸ್ ಇಲ್ಲ.
ಸಾಕಷ್ಟು ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆರ್ ಟಿ ಅವರು ಈಗ ಸಹ republic kannada ಕ್ಕೆ ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ. ಅಂದ್ರೆ ಸುಮಾರು ಮೂವತ್ತು ಬಸ್ಗಳನ್ನು ವ್ಯವಸ್ಥೆ ಮಾಡಿದೀವಿ ಅಂತ ಹೇಳುವಂತದ್ದು. ಅಂದ್ರೆ ಈ KSRTC ಬಸ್ಗಳು ಕೆಲವೊಂದು ಮಾತ್ರ ಸ್ಥಳೀಯವಾಗಿ ಓಡಾಟ ಮಾಡ್ತಾ ಇರುವಂತದ್ದು, ಉಳಿದವರಿಗೆ ತೀವ್ರ ಸಮಸ್ಯೆ ಆಗ್ತಿದೆ. ಈಗ ನೀವು ನೋಡ್ಬೋದು ಇಲ್ಲಿ ಖಾಸಗಿ ಬಸ್ಗಳು KSRTC ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳ ವ್ಯವಸ್ಥೆ ಮಾಡಿರುವಂತದ್ದು. ಅಂದ್ರೆ ಎಲ್ಲದಕ್ಕೂ ರೆಡಿಯಾಗಿದ್ದೀವಿ ಅಂತ ಹೇಳುವಂತ ತೋರಿಸಲಿಕ್ಕಾಗಿ ಈ ರೀತಿ ಮಾಡಿದ್ದಾರೆ. ಅಂದ್ರೆ ಎಲ್ಲ ಸಿಬ್ಬಂದಿಗಳಿಂದರೆ ನಿರ್ವಾಹಕರಿರ್ಬೋದು, ಚಾಲಕರಿರ್ಬೋದು, ಎಲ್ಲರೂ ಇಲ್ಲಿ ಸುಮ್ಮನೆ ರಜೆ ಹಾಕಿ ಹೋಗಿರುವಂತದ್ದು. ಮತ್ತೆ ಸಾಕಷ್ಟು ಬಸ್ಗಳನ್ನು ಬಿಡ್ತಾ ಇಲ್ಲ ಈ ರೀತಿ. ಇನ್ನು ಇಲ್ಲಿ ಬಸ್ಗಳು ಯಾವ ರೀತಿ ಸಮಸ್ಯೆ ಆಗಿದೆ ಬಸ್ ಇಲ್ಲದೆ ಅಂತ ಹೇಳುವಂತದ್ದು ಮಾತಾಡಿಸುವಂತ ಪ್ರಯತ್ನ ಮಾಡ್ತೀವಿ. ಸರ್, ಎಲ್ಲಿಗೆ ಹೊರಟ್ರಿ ನೀವು?
ಮಂಗಳೂರು, ಮಂಗಳೂರು, ಮಂಗಳೂರು. ಇಲ್ಲ, ಇದು ಪುತ್ತೂರು ತನಕ, ಪುತ್ತೂರು ತನಕ ಮಾತ್ರ ಇದು. ಹ ಹೌದೌದು. ಇವತ್ತು ಬೆಳಿಗ್ಗೆ ಇವತ್ತಿನಿಂದ ಮಂಗಳೂರಿಗೆ ಹೋಗ್ಬೇಕು, ಪುತ್ತೂರಿಗೆ ತನಕ ಹೋಗಿ ಆಮೇಲೆ ಬೇರೆ ಬಸ್ಸಲ್ಲಿ ಹೋಗ್ಬೇಕು ಅಷ್ಟೇ. ಅಲ್ಲಿಂದ ಪ್ರೈವೇಟ್ ಬಸ್ ಉಂಟಷ್ಟೇ.
strike ಮಾಡೋದು ಸರಿ, ಅವರಿಗೆ ಕೊಡೋದನ್ನ ಕೊಡ್ಬೇಕಲ್ಲ.
ಅಂದ್ರೆ ಸಾಕಷ್ಟು ಪ್ರಯಾಣಿಕರು ಈಗ ಮಂಗಳೂರಿಗೆ, ಪುತ್ತೂರು ಕಡೆ ಹೋಗುವವರು ಖಾಸಗಿ ಬಸ್ಗೆ ಹತ್ತಿದ್ದಾರೆ. ಅಂದ್ರೆ ಖಾಸಗಿ ಬಸ್ ಇಂದ ಸುಳ್ಯದವರೆಗೆ ಹೋಗ್ತಾರೆ, ಸುಳ್ಯದಿಂದ ಆ ಕಡೆ ಮಂಗಳೂರಿಗೆ ಬೇರೆ ಬಸ್ ಸಿಗುತ್ತಾ ನೋಡುವ ಅಂತ ಹೇಳುವಂತದ್ದು. ಮತ್ತೆ ಇಲ್ಲಿ ಕೂಡ ಸಾಕಷ್ಟು ಲೋಕಲ್ ಆಗಿ ಓಡಾಡ್ಲಿಕ್ಕೆ ಇರುವಂತದ್ದು, ಮೈಸೂರು ಕಡೆ ಇರುವಂತದ್ದು, ಹುಣಸೂರು ಕಡೆ ಇರುವಂತದ್ದು, ಈ ರೀತಿ ಈ ಬಸ್ಗಳ ವ್ಯವಸ್ಥೆ ಮಾಡಿರುವಂತದ್ದು. ಜನರು ಬಂದಾಗೆ ಬಂದಾಗೆ ಅವರು ಈ ಬಸ್ಸಲ್ಲಿ ಹತ್ತಿ ಹೋಗುವಂತದ್ದು. ಅಂದ್ರೆ ಸಾರಿಗೆ ಇಲಾಖೆಯಿಂದ ಎಲ್ಲ ವ್ಯವಸ್ಥೆಯನ್ನು ಮಾಡಿರುವಂತದ್ದು. ಅಂದ್ರೆ ಈ K S R T C bus ನೌಕರ ಮುಷ್ಕರ ಇದು ಇವತ್ತು ಮಾತ್ರ ಎಷ್ಟು ದಿವಸ ನಡೀತಾ ಅಂತ ಗೊತ್ತಾಗಲ್ಲ. ಅದರಿಂದ ಎಲ್ಲಾ ವ್ಯವಸ್ಥೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, ಕೊಡಗು.